ಈ ಕೃಷಿ ಪ್ರತಿ ವರ್ಷದಂತೆ ಸುತ್ತೂರು ಜಾತ್ರಾ ಮಹೋತ್ಸವವಾಗಿ ಕೃಷಿ ಮೇಳ ಆಯೋಜನೆ ಆಗಿದೆ. ನಮ್ಮ ಕೃಷಿ ಮೇಳದ ಒಂದು ಈ ಸರಿ ಥೀಮ್ ಏನಪ್ಪ ಅಂತ ಹೇಳಿದ್ರೆ ಸುಸ್ಥಿರ ಕೃಷಿಗಾಗಿ ನಿಖರ ಬೇಸಾಯ ಪದ್ಧತಿಗಳು ಅಂತ ಹೇಳ್ಬಿಟ್ಟು. ನಿಖರ ಬೇಸಾಯ ಅಂದ ತಕ್ಷಣ ಎಲ್ಲರಿಗೂ ತಲೆಗೆ ಬರುತ್ತೆ, ಏನಪ್ಪ ಅಂತ ಗೊತ್ತಾಗಲ್ಲ. ಹಾಗಾಗಿ ನಿಖರ ಬೇಸಾಯ ಅಂದ್ರೆ ಏನಿಲ್ಲ, ನಾವು ನಿಖರತೆ ಅಂತ ಕರೆಕ್ಟಾಗಿ ಅದಕ್ಕೆ ಯಾವುದೇ ಬೆಳೆಗಾಗಲಿ ಅದಕ್ಕೆ ತಕ್ಕಂಥ ಒಂದು ನೀರಾಗಿರ್ಬೋದು, ಪೋಷಕಾಂಶಗಳಾಗಿರ್ಬೋದು, ವಾತಾವರಣಕ್ಕೆ ತಕ್ಕಂತಾಗಿ ಅಥವಾ ಒಂದು ನೀರಿನ ಮಣ್ಣಿನ ಮಾಯಿಶ್ಚರ್ ತಕ್ಕಂತೆ ಅದಕ್ಕೆ ನೀರು ಕೊಡುವಂಥದ್ದು, ವಾತಾವರಣಕ್ಕೆ ತಕ್ಕಂಥದ್ದು ಮೇಂಟೈನ್ ಮಾಡುವಂಥದ್ದು ನಿಖರತೆಯಿಂದ ಮಾಡುತ್ತೆ. ಅದು ನಾವು ಮನುಷ್ಯರು ಮಾಡಲಿಕ್ಕೆ ಕಷ್ಟ ಆಗಿರೋದ್ರಿಂದ ಸ್ವಲ್ಪ ಮಿಷನರೀಸು ಮತ್ತು ಆಟೋಮೇಷನ್ ಯೂಸ್ ಮಾಡ್ಕೊಂಡು ಮಾಡಿರ್ತಕ್ಕಂಥದ್ದು. ಇದರಲ್ಲಿ ನಾವು ಏನೇನು ಬೆಳೆ ಬೆಳೆದಿದ್ದೀವಪ್ಪ ಅಂದರೆ ಈ ಪದ್ಧತಿಗಳು ಉಪಯೋಗಿಸ್ಕೊಂಡು ಈ ಸರಿ ಬೇರೆ ಬೇರೆ ತರಕಾರಿ, ತೋಟಗಾರಿಕೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ತರಕಾರಿ ಬೆಳೆಗಳು, ಬೇರೆ ಬೇರೆ ಹೂವಿನ ಬೆಳೆಗಳು, ಮತ್ತು ಮುಖ್ಯವಾಗಿ ಸೊಪ್ಪಿನ ತರಕಾರಿಗಳು. ಇತ್ತೀಚಿನ ದಿನಗಳಲ್ಲಿ ನಾವು ಆರೋಗ್ಯಕ್ಕೆ ಆರೋಗ್ಯ ಒಂದು ಇದು ಬಂದಾಗ ಸೊಪ್ಪನ್ನು ಯಾರು ಜಾಸ್ತಿ ಯೂಸ್ ಮಾಡಲ್ಲ. ಬರೀ ನಾವು ಬೇಕ್ರಿ ಫುಡ್ಸ್ಗೆ ಅಥವಾ ಇನ್ನೊಂದು ಫುಡ್ಡಿಗೆ ಮಾನ್ಯತೆ ಕೊಡ್ತಿದ್ವಿ. ಅದಕ್ಕೆ ಬರು ಇಲ್ಲಿ ಬಂದು ನೋಡೋಂಥ ಜನರಲ್ಲಾಗಿರ್ಬೋದು ಅಥವಾ ರೈತರಾಗಿರ್ಬೋದು, ಸೊಪ್ಪು ಬೆಳಿಲಿಕ್ಕೆ ಅಥವಾ ಅದನ್ನು ಉಪಯೋಗಿಸೋಕ್ಕೆ ಒಂದು ಮಾದರಿ ಆಗಲಿ ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಬ್ಲಾಕ್ ಮಾಡಿದ್ದೀವಿ. ಬೇರೆ ಬೇರೆ ಹನ್ನೊಂದು ಥರದ ಸೊಪ್ಪಿನ ತರಕಾರಿಗಳಿದೆ, ಎಲ್ಲ ತರಕ ಹನ್ನೊಂದು ಥರದ ಬೇರೆ ಬೇರೆ ಸೊಪ್ಪಿನ ತರಕಾರಿಗಳಿದೆ. ಅದರದ ಉಪಯೋಗಗಳು ಕೂಡ ನಾವು ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ. ಅದರಿಂದ ಏನೇನು ಉಪಯೋಗ ಆಗುತ್ತೆ ಅದರ ಮೇಜರ್ ಇಂಪಾರ್ಟೆಂಟ್ ಅದನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿ ಅದನ್ನು ಯಾವ ರೀತಿ ನಾವು ಮುಂದೆ ರೈತರಿಗಾಗಿರ್ಬೋದು ಅಥವಾ ಅದರಿಂದ ಏನೇನು ಉಪಯೋಗ ಆಗುತ್ತೆ ರೈತರಿಗಾಗಿರ್ಬೋದು ಅಥವಾ ವಿಸಿಟರ್ಸಿಗೆ ಬಂದು ಕೃಷಿ ಮೇಳ ನೋಡೋಂಥವ್ರಿಗಾಗಿ ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಅದಲ್ಲದೆ ನಮ್ಮ ಸುತ್ತೂರು ಅಥವಾ ನಮ್ಮ ಮೈಸೂರು ಭಾಗದಲ್ಲಿ ಚಾಮರಾಜನಗರ, ಮಂಡ್ಯ ಡಿಸ್ಟಿಕ್ಕಲ್ಲಿ ಬೆಳೀತಕ್ಕಂಥ ಬೇರೆ ಬೇರೆ ವಿವಿಧ ತರಕಾರಿಗಳು, ಅದು ಕೇರಳಗೆ ಟ್ರಾನ್ಸ್ಪೋರ್ಟ್ ಇದು ಮಾರುಕಟ್ಟೆ ಆಗ್ತಿರುತ್ತೆ ಅಥವಾ ತಮಿಳ್ನಾಡಿಗೆ ಮಾರುಕಟ್ಟೆ ಆಗ್ತಿರುತ್ತೆ. ಇಲ್ಲಿ ಆನಿದೆ ಸರ್, ಇದು ಮಾರುಕಟ್ಟೆ ಆಗ್ತಿರ್ತಕ್ಕಂಥ ಬೇರೆ ಬೇರೆ ಒಳ್ಳೊಳ್ಳೆ ತಳಿಗಳನ್ನ ಇಲ್ಲಿ ಪ್ರಾತ್ಯಕ್ಷಿತೆ ಮೂಲಕ ತೋರಿಸಿದೀವಿ. ಅದನ್ನು ಯಾವ ರೀತಿ ಬೆಳ್ಕೋಬೇಕು, ಎಷ್ಟು ಪ್ರಮಾಣದಲ್ಲಿ ನೀರು ಯೂಸ್ ಮಾಡಬೇಕು, ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಯೂಸ್ ಮಾಡ್ಕೋಬೇಕು, ಯಾವ್ಯಾವ ಸಮಯದಲ್ಲಿ ಏನೇನು ಸಿಂಪರಣೆ ಮಾಡ್ಕೋಬೇಕು, ಅದನ್ನ ಪ್ರಾತ್ಯಕ್ಷಿತೆ ಮೂಲಕ ಇಲ್ಲಿ ತೋರಿಸ್ತಾ ಇದ್ದೀವಿ. ಇದರಲ್ಲಿ ಸುಮಾರು ನಿಮಗೆ ಒಂದು ಎಂಬತ್ತು ಥರದ ಬೇರೆ ಬೇರೆ ತರಕಾರಿ ತಳಿಗಳಾಗಿರ್ಬೋದು, ಬೇರೆ ಬೇರೆ ತರಕಾರಿಗಳಾಗಿರ್ಬೋದು ಪ್ರಾತ್ಯಕ್ಷಿತೆ ನಿಮಗೆ ನೀಡಲಾಗ್ತಿದೆ. ಅದಲ್ಲದೆ ಹೂವಿನ ಬೆಳೆಗಳು ನಿಮಗೆಲ್ಲ ತಿಳಿದಿರೋ ಹಾಗೆ ನಾವು ಯಾವುದೇ ಫಂಕ್ಷನಿಗೆ ಹೋದ್ರೂ ಪ್ಲಾಸ್ಟಿಕ್ ಹೂಗಳಂತೂ ನಾರ್ಮಲ್ ಆಗಿ ಇದ್ದೇ ಇರುತ್ತೆ. ಹಾಗಾಗಿ ರೈತರು ಏನು ಮಾಡ್ತಿದ್ದಾರೆ, ಹೂ ಬೆಳೆಯಲಿಕ್ಕೆ ಹಿಂದೇಟ್ ಹಾಕ್ತಿದ್ದಾರೆ. ಅದರಿಂದ ಲಾಭ ಜಾಸ್ತಿ ಇದೆ. ಆದರೂ ಈ ಚೈನಾದಿಂದ ಬರ್ತಕ್ಕಂಥ ಪ್ಲಾಸ್ಟಿಕ್ ಹೂಗಳು ನಮ್ಮ ರೈತರಲ್ಲಿ ಅದನ್ನ ಬೆಳಿಲಿಕ್ಕೆ ಇದನ್ನ ರೈತರು ಬೆಳಿಲಿಕ್ಕೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ. ಹಾಗಾಗಿ ಅದನ್ನ ರೈತರಿಗೆ ಉತ್ತೇಜನ ಕೊಡಲು ಹಾಗೂ ಬಂದು ವೀಕ್ಷಣೆ ಮಾಡಲು ಚೆನ್ನಾಗಿರುತ್ತೆ, ರೈತರಿಗೂ ಕೂಡ ಉತ್ತೇಜನ ಕೊಡೋದಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಮೂವತ್ತೈದು ತರದ ಬೇರೆ ಬೇರೆ ಹೂವಿನ ಬೆಳೆಗಳನ್ನ ಬೆಳೆದು ಈ ರೀತಿ ಬೆಳಿಬೋದು ಅಂತ ತೋರಿಸ್ತೀವಿ. ಅದರಲ್ಲಿ ಮುಖ್ಯವಾಗಿ ಚೆಂಡು ಹೂವು ಆಗಿರ್ಬೋದು, ಚೈನಾ ಆಸ್ಟರ್ ಅಂತ ಹೇಳ್ತೀವಿ, ಆಸ್ಟರ್ ಹೂವು ಆಗಿರ್ಬೋದು, ಗ್ಲಾಡಿಯೋಲಸ್ ಆಗಿರ್ಬೋದು. ಇವೆಲ್ಲ ಏನಾಗುತ್ತಪ್ಪ ಅಂದ್ರೆ ಯಾವುದೇ ನಾವು ಫಂಕ್ಷನ್ ಮಾಡ್ಬೇಕಂದ್ರೆ ಮುಖ್ಯವಾಗಿ ಹೂವು ಬೇಕೇ ಬೇಕು. ಇವೆಲ್ಲ ಏನಾಗ್ತಿದೆ, ಚೈನಾ ಫ್ಲವ್ ಪ್ಲಾಸ್ಟಿಕ್ ಫ್ಲವರ್ಸ್ಗೆ ರಿಪ್ಲೇಸ್ ಆಗ್ತಿದೆ. ಅದು ಆಗ್ಬಾರ್ದು ಅಂತ ಒಂದು ಉದ್ದೇಶದಿಂದ ಈ ನಮ್ಮ ಕೃಷಿ ಮೇಳದಲ್ಲಿ ಸುತ್ತೂರು ಜಾತ್ರಾ ಅಂಗವಾಗಿ ಕೃಷಿ ಮೇಳ ನಡೀತಿರೋದ್ರಿಂದ ಆ ಕೃಷಿ ಮೇಳದಲ್ಲಿ ಆ ಡಿಸ್ಪ್ಲೇ ಕೂಡ ಆಗ್ತಿದೆ. ಅದನ್ನ ಯಾವ ರೀತಿ ಬೆಳಿಬೇಕು, ಅದನ್ನ ಯಾವ ರೀತಿ ಪೋಷಣೆ ಮಾಡಬೇಕು, ಇದೆಲ್ಲ ಏನ್ ಅನ್ಕೊಳ್ತಾರೆ ರೈತರು, ನಮ್ಗೆ ಯಾವುದೋ ದೊಡ್ಡ ಪಾಲಿಹೌಸ್ ಬೇಕು ಅಥವಾ ಯಾವ್ದಾದ್ರು ದೊಡ್ಡ ಖರ್ಚು ಮಾಡೋದು ಒಂದು ಪ್ರದೇಶ ಬೇಕು ಬೆಳೆಯೋದಕ್ಕೆ, ತುಂಬ ಚೆನ್ನಾಗಿರೋ ವಾತಾವರಣ ಬೇಕು ಅಂತಾರೆ. ಅದೇನು ಅದೆಂಥದ್ದು ಏನಿಲ್ಲ, ನಾರ್ಮಲ್ ಆಗಿರೋ ವಾತಾವರಣದಲ್ಲೇ ಉತ್ತಮವಾಗಿ ಬೆಳೀತಕ್ಕಂಥ ಹೂವಿನ ಬೆಳೆಗಳು ಸುಮಾರಿದೆ. ಅದನ್ನ ಎಲ್ಲ ರೈತರು ಬಂದು ಇಲ್ಲಿ ನೋಡ್ಬೋದು. ಅದನ್ನು ಕೂಡ ಅವರು ಬೆಳೆದು ಅದನ್ನು ಮಾರುಕಟ್ಟೆ ಮಾಡಿ ಒಳ್ಳೆ ಲಾಭ ಕೂಡ ಪಡಿಬೋದು ಅಂತ ಹೇಳ್ತೀನಿ. ಎಲ್ಲರಿಗೂ ನಾವು ಸುತ್ತೂರು ಜಾತ್ರಾ ಮಹೋತ್ಸವದ ಅಂಗವಾಗಿ ನಡೀತಿರೋ ಕೃಷಿ ಮೇಳಕ್ಕೆ ನಾನು ಸ್ವಾಗತ ಕೋರ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು.